ಪ್ರೀತಿಯನ್ನಿಟ್ಟು ಮಂಕುತಿಮ್ಮನ ಕಗ್ಗವನ್ನು ಕೇಳುತ್ತಿರುವ ಎಲ್ಲ ಕೇಳುಗರಿಗೂ ನಮಸ್ಕಾರ. ಇಂದಿನ ಜ್ಞಾನವೇ ಬೆಳಕು ಕಗ್ಗ ಸರಣಿ ಸಂಚಿಕೆ ನೂರ ತೊಂಬತ್ತ ಐದು ಕಗ್ಗ ವ್ಯಾಖ್ಯಾನದೊಂದಿಗೆ ನಾನು ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಜ್ಞಾನವೇ ಬೆಳಕು ಕಗ್ಗ ಮಾಲಿಕೆಯನ್ನು ನಿರಂತರವಾಗಿ ಕೇಳಲು ಹಿಂದೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಬನ್ನಿ ಕೇಳುಗರೆ, ಇಂದಿನ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿ ವಿ ಜಿಯವರ ಕಗ್ಗವನ್ನು ಕೇಳಿ ಬರೋಣ.
ಮರೆತಿಹನೆ ಬೊಮ್ಮ ಮರೆತಿಲ್ಲ ಮರೆತವೋಲಿಹನು, ಮರೆತಿಹನೆ ಬೊಮ್ಮ ಮರೆತಿಲ್ಲ ಮರೆತವೋಲಿಹನು, ಧರಿಸಿ ಜೀವಾಕೃತಿಯ ಜಗದಿ ತನ್ನನೆ ತಾನ್ ಅರಸಿಕೊಳ್ಳುವ ಒಲಿಹುದು, ದೊರೆತವೋ ತೋರೆ ಸುಖ ದೊರೆವವರೆಗಾಯಾಸವೋ ಮಂಕುತಿಮ್ಮ, ದೊರೆತವೋ ತೋರೆ ಸುಖ ದೊರೆವವರೆಗೆ ಆಯಾಸವೋ ಮಂಕುತಿಮ್ಮ.
ಪ್ರಿಯರೇ, ಈ ಜಗತ್ತಿನ ವೈವಿಧ್ಯವನ್ನು ಕಂಡಾಗ ಸೃಷ್ಟಿಕರ್ತ ಇವೆಲ್ಲವನ್ನು ಮರೆತು ಬಿಟ್ಟಿದ್ದಾನೋ ಎಂದೆನಿಸುತ್ತದೆ. ಆದರೆ ಭಗವಂತ ಈ ಜಗತ್ತನ್ನು ಮರೆತಿಲ್ಲ. ಎಲ್ಲ ಆಗು ಹೋಗುಗಳಿಗೆ ಸ್ಪಂದಿಸುತ್ತಾ ಎಲ್ಲರನ್ನೂ ಎಲ್ಲವನ್ನೂ ಸಲಹುತ್ತಿದ್ದಾನೆ. ಆದರೆ ಮೇಲ್ನೋಟಕ್ಕೆ ಕಂಡಾಗ ಎಲ್ಲೋ ಒಂದು ಕಡೆ ಆತ ಮರೆತಿರುವಂತಿದ್ದಾನೆ ಅಂತ ನಮಗೆಲ್ಲರಿಗೂ ಕೂಡ ಅದು ಭಾಸವಾಗ್ತದೆ. ಸಹಸ್ರಾರು ಜೀವಕೋಟಿಗಳನ್ನು ಸೃಷ್ಟಿಸಿರುವಂಥ ಭಗವಂತ ಅವುಗಳಿಗೆ ಬಗೆ ಬಗೆಯ ರೂಪವನ್ನು ಕೊಟ್ಟು ಅವುಗಳ ಒಳಗೆ ತನ್ನನ್ನು ತಾನೇ ಹುಡುಕಿಕೊಳ್ಳುತ್ತಿದ್ದಾನೆ. ಈ ಹುಡುಕುವ ಕ್ರಿಯೆಯಲ್ಲಿ ಒಂದು ಸುಂದರವಾದ ಸುಖದ ಕ್ಷಣವಿದೆ. ಜಗತ್ತಿನಲ್ಲಿ ಬದುಕುವ ಮನುಜನಿಗೆ ಮಾಯಾ ಪರದೆಯನ್ನು ಆ ಭಗವಂತ ಎಳೆದಿದ್ದಾನೆ. ಹಾಗಾಗಿಯೇ ನಮ್ಮ ಜ್ಞಾನದ ಮೇಲೆ ಆ ಪರದೆಯು ಆವರಿಸಿಕೊಂಡಿದೆ. ಮಾಯಾ ಪರದೆಯನ್ನು ಸರಿಸಿ ವಾಸ್ತವ ಪ್ರಪಂಚಕ್ಕೆ ನಾವೆಲ್ಲರೂ ತೆರೆದುಕೊಳ್ಳಬೇಕಾಗಿದೆ. ಆ ಮೂಲಕವೇ ಭಗವಂತನನ್ನು ಕಾಣುವ ದಾರಿಯನ್ನು ಹುಡುಕುವ ಪ್ರಯತ್ನವನ್ನು ಮಾಡಬೇಕಾಗಿದೆ.
ಭಗವಂತನ ಜಗತ್ತಿನ ಆಟ ಮೇಲಾಟಗಳ ನಡುವೆ ಸಂಪೂರ್ಣವಾಗಿ ತನ್ನನ್ನೇ ತಾನು ತೊಡಗಿಸಿಕೊಂಡು ಸೌಂದರ್ಯದ ಶ್ರೇಷ್ಠತೆಯನ್ನು ಹುಡುಕುತ್ತಿದ್ದಾನೆ. ಅಭೂತ ಪೂರ್ಣವಾಗಿರುವಂಥ ಒಂದು ನೋಟವದು. ಸುಖ ಸಿಗುವವರೆಗೂ ಆಯಾಸ ಇದ್ದುದ್ದೇ. ಆ ಬಳಿಕವೇ ಸಂತೋಷ ನೆಮ್ಮದಿ ಸಿಗುವ ಕ್ರಿಯೆ ವಿನೂತನವಾದಂಥ ಕಲ್ಪನೆ. ಆ ಸರ್ವಶಕ್ತನಾಗಿರುವಂಥ ಪರಶಕ್ತಿಯನ್ನು, ಪರತತ್ವವನ್ನು ಕಾಣಲು ನಾವೆಲ್ಲರೂ ಕೂಡ ಮಾಯಾ ಪರದೆಯನ್ನು ಸರಿಸೋಣ. ಅನುಭವದ ಅನುಭವಗಳ ಮೂಲಕ ನಿರಂತರವಾಗಿ ಸುಖವನ್ನು ಪಡೆಯೋಣ. ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.